ಆ ನೀನ್ ಈ ದಾರಿಲಿ ಹೋಗ್ತೀಯಾ, ಹೋಗಿ ಸ್ವರ್ಗಕ್ಕೆ ಹೋಗ್ತೀಯಾ, ನೀನ್ ಈ ದಾರಿ ಹೋಗು, ನೀನ್ ಈ ಮತ ಹಿಡ್ಕೊ, ನೀನ್ ಈ ಜಾತಿ ಹಿಡ್ಕೊ, ನೀನ್ ಆ ಹುಡುಗಿ ಹಿಡ್ಕೊ, ಹೋಯ್ತಾ ಇರು, ಸ್ವರ್ಗ ಸಿಗುತ್ತೆ. ಹೌದಾ? ಯೇಸು ಕ್ರಿಸ್ತನ್ ಏನ್ ಹೇಳಿದ್ರೆ ಗೊತ್ತಾ? ನಾನು ಮಾರ್ಗವು ಅಂತ ಹೇಳಿಲ್ಲ, ನಾನೇ ಮಾರ್ಗವು, ನಾನೇ ಮಾರ್ಗವು, ನನ್ನ ಹೊರತು ತಂದೆಯ ಬಳಿಗೆ ಯಾವನು. ಎಲ್ಲೋ ಹೋಗ್ತಾ ಇದ್ದಾರೆ ಪ್ರಪಂಚ ಪ್ರಿಯರೇ. ಯಾರು ಪ್ರಿಯರೇ ಇವ್ರಿಗೆ ದಾರಿ ತೋರ್ಸೋರು? ಯಾರು ಪ್ರಿಯರೇ ದಾರಿ ತೋರ್ಸೋರು? ಯಾರು ಹೋಗುವವರು ನನ್ನ ಸೇವೆಗೆ ಎಂದು ದೇವರು ಪ್ರಿಯರೇ ಯೆಶಾಯನ ಗ್ರಂಥದಲ್ಲಿ ಎಲ್ಲ ದೇವದೂತರು ಪರಿಶುದ್ಧನು ಆತನು, ಪರಿಶುದ್ಧನು ಆತನು, ಪರಿಶುದ್ಧನು ಅಂತ ಬಾಯಿ ಬಡ್ಕೊಳ್ಳುವಾಗ ಪ್ರಿಯರೇ ತಂದೆ ಯೋಚನೆ ಮಾಡ್ತಾ ಇದ್ದಾರೆ, ಅಯ್ಯೋ ನನ್ನನ್ನೇನೋ ನೀವು ಘನಪಡಿಸ್ತಾ ಇದ್ದೀರಾ, ಆದ್ರೆ ನನ್ನ ಸೇವೆಗೋಸ್ಕರ ಯಾರು ಹೋಯ್ತಾ ಇದ್ದಾರೆ ಅಂತ ನಾನ್ ಚಿಂತೆ ಮಾಡ್ತಾ ಇದ್ದೀನಿ ಅಂತ ದೇವರು ಯೋಚನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಯೆಶಾಯನ ಏನ್ ಹೇಳ್ತಾನೆ ಗೊತ್ತಾ? ನಾನು ಹೋಯ್ತೀನಿ ದೇವ್ರೆ, ನನ್ನ ಕಳ್ಸು, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ನಾನು ಕಳ್ಸು ದೇವ್ರೆ. ಏನ್ ಪ್ರಿಯರೇ ಇವತ್ತು ಯಾರು ಪ್ರಿಯರೇ ದೇವ್ರ ಸೇವೆಗೋಸ್ಕರ ಹೋಗೋರು? ಯಾರು ಪ್ರಿಯರೇ? ಒಬ್ಬೊಬ್ರಿಗೂ ಒಂದೊಂದು ಕೆಲಸ, ಎಲ್ಲಾದ್ರಲ್ಲೂ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಪ್ರಿಯರೇ, ಎಲ್ಲಾದ್ರಲ್ಲೂ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಪ್ರಿಯರೇ.